Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದುಬಿಟ್ಟು ಸಿಂಗಲ್ ಆರ್ಚ್ ಯಾವ ರೀತಿ ಹಾಕುವುದು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸ್ಟಾರ್ಟಿಂಗ್ ನಾವೆಲ್ಲ ವೀಡಿಯೋಗಳಲ್ಲೂ ತೋರಿಸಿದ್ದೀನಿ ನಿಮಗೆ ಯಾವ ರೀತಿ ದಾರ ಸುತ್ಕೊಳ್ಳೋದು, ಯಾವ ರೀತಿ ಲಾಕ್ ಮಾಡುವುದು, ಸಿಕ್ಸ್ ಲೇಯರ್ ದಾರ ಯಾವ ರೀತಿ ಮಾಡುವುದು ಅಂತಂದ್ಬಿಟ್ಟು. ಬೇಕು ಅಂತಂದರೆ ನಿಮಗೆ ಹಿಂದೆ ಹಿಂದಿನ ವೀಡಿಯೋಗಳಲ್ಲಿ ನೋಡಿಬಿಟ್ಟು ಹೋಗ್ಬಿಟ್ಟು ನೋಡ್ಬೋದು. Part one, part two, part ತ್ರೀಯಲ್ಲೆಲ್ಲ ಇರುತ್ತೆ, ಹೋಗಿ ಚೆಕ್ ಮಾಡ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ. ಹಿಂಗೆ ಇವಾಗ ಹಾಕ್ತಾ ಇದ್ದೀನಲ್ಲ ಚೈನು, ಚೈನ್ ಸ್ಟಿಚಿಂಗು ಕೂಡ ನಿಮಗೆ ಯಾವ ರೀತಿ ಹಾಕುವುದು ಅಂತಂದ್ಬಿಟ್ಟು ಕ್ಲಿಯರಾಗಿ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ, ಅದರಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಪಾರ್ಟ್ ಫೋರಲ್ಲೇನೋ ಇದೆ ಚೈನ್ ಯಾವ ರೀತಿ ಹಾಕುವುದು ಅಂತಂದ್ಬಿಟ್ಟು. ಆ ವಿಡಿಯೋದಲ್ಲಿ ಹೋಗಿ ಚೆಕ್ ಮಾಡಿದ್ರೆ ನಿಮಗೆ ಈ ರೀತಿಯಾಗಿ ಚೈನ್ ಯಾವ ರೀತಿ ಹಾಕುವುದು ನಿಧಾನಕ್ಕೆ ನೀಟಾಗಿ ಅಂತಂದ್ಬಿಟ್ಟು ಗೊತ್ತಾಗುತ್ತೆ. ಇಲ್ಲಿ ನಾನು ನೋಡ್ತಾ ಇರ್ಬೋದು ನೀವು ಫೋರ್ ಫೋರ್ ಚೈನನ್ನು ಹಾಕಿ ಲಾಕ್ ಮಾಡ್ಕೊತಾ ಇದ್ದೀನಿ. ಈ ರೀತಿಯಾಗಿ ಎರಡು ಆರ್ಚ್ಗೆ ಎರಡು ಆರ್ಚ್ಗೆ ಆಗುವಷ್ಟು ನಾನಿಲ್ಲಿ ಫೋರ್ ಫೋರ್ ಚೈನನ್ನು ಹಾಕಿ ಲಾಕ್ ಮಾಡ್ತೀನಿ. ಇಲ್ಲಿ ಬಂದುಬಿಟ್ಟು ನೋಡ್ತಾ ಇರ್ಬೋದು, ನಾನು ಕೌಂಟ್ ಮಾಡ್ಕೊತಾ ಇದ್ದೀನಿ. ಒಂದು ಆರ್ಚ್ಗೆ ನಮಗೆ ನಾಲ್ಕು ಸಾರಿ ಐದು ಬೇಕಾಗುತ್ತದೆ. ಒಂದು ಆರ್ಚ್ಗೆ ಐದು ಫೋರ್ ಫೋರ್ ಚೈನ್ ಹಾಕಿ ಲಾಕ್ ಮಾಡಿರ್ತಕ್ಕಂತಹದ್ದು ಐದು ಬೇಕಾಗುತ್ತದೆ. ಅದೇ ರೀತಿಯಾಗಿ ನಾನು ಎರಡಿಗೂ ಸೇರಿ ಹತ್ತು ಚೈನ್ಗಳನ್ನು ಹಾಕಿ ಲಾಕ್ ಮಾಡ್ತಾ ಇದ್ದೀನಿ. ಫೋರ್ ಫೋರ್ ಚೈನ್ ಹಾಕಿ ಹತ್ತು ಸಲ ಫೋರ್ ಫೋರ್ ಚೈನನ್ನು ಹಾಕಿ ಲಾಕ್ ಮಾಡ್ತಾ ಇದ್ದೀನಿ. ಒಂದು ಆರ್ಚ್ಗೆ ಐದು ಸಲ ಫೋರ್ ಫೋರ್ ಚೈನ್ ಹಾಕಿ ಲಾಕ್ ಮಾಡ್ಕೋಬೇಕು. ಎರಡು ಆರ್ಚ್ ಆಗಿರೋದ್ರಿಂದ ನಾನು ಹತ್ತು ಸತಿ ಹಾಕಿ ಲಾಕ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ದಾರವನ್ನು ಕಟ್ ಮಾಡಿಬಿಟ್ಟು ಲಾಕನ್ನು ಮಾಡ್ಕೊತಾ ಇದ್ದೀನಿ. ಯಾವ ರೀತಿ ಲಾಕ್ ಮಾಡುವುದು ಕೂಡ ನಿಮಗೆ ಹಿಂದಿನ ವೀಡಿಯೋಗಳೆಲ್ಲ ತೋರಿಸಿದ್ದೀನಿ. ಈ ರೀತಿಯಾಗಿ ಕಟ್ ಮಾಡಿಬಿಟ್ಟು ಮೂರಿಂದ ನಾಲ್ಕು ಗಂಟೆಗಳು ಹಾಕ್ಕೊಳ್ಳೋದು ಅಷ್ಟೇ. ಇವಾಗ ಕ್ಲಿಯರಾಗಿ ಹೇಳ್ತೀನಿ ಆರ್ಚ್ ಯಾವ ರೀತಿ ಹಾಕ್ಕೊಳ್ಳೋದು ಅಂತಂದ್ಬಿಟ್ಟು. ನೋಡಿ ಚೆಕ್ ಮಾಡ್ತಾ ಇರ್ಬೋದು ನೀವು. ನಾಲ್ಕು ನಾಲ್ಕು ಚೈನು ಹತ್ತು ಸತಿ ಹಾಕ್ಕೊಂಡಿದ್ದೀನಿ. ಇವಾಗ ಅದೇ ದಾರವನ್ನು ನಾನು ನಾಟನ್ನು ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಇಲ್ಲಿ ನೀವು, ಅದೇ ದಾರವನ್ನು ನಾನು ನಾಟನ್ನು ಹಾಕ್ಕೊತಾ ಇದ್ದೀನಿ. ಇವಾಗ ನಾನು ಬೆರಳಿಗೆ ದಾರ ಕೂಡ ಸುತ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ದಾರ ಕೂಡ ಸುತ್ಕೊಂಡಿದ್ದಾದಮೇಲೆ ಇವಾಗ ಆರ್ಚ್ ಹಾಕುವ ವಿಧಾನವನ್ನು ನೋಡೋಣ. ಫಸ್ಟ್ ಸ್ಟಾರ್ಟಿಂಗ್ ನಾವೆಲ್ಲಿ ಫೋರ್ ಚೈನ್ಗೆ ಲಾಕ್ ಮಾಡಿದ್ವಲ್ಲ, ನಾವೆಲ್ಲಿ ಸ್ಟಾರ್ಟ್ ಮಾಡಿದ್ವಿ ಅಲ್ಲೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲಾಕ್ ಮಾಡಿದೆ, ಲಾಕ್ ಮಾಡಿಬಿಟ್ಟು ಫಸ್ಟು ಫೋರ್ ಚೈನೇ ಹಾಕ್ಕೊತಾ ಇದ್ದೀನಿ. ಫೋರ್ ಚೈನ್ ಹಾಕ್ಬಿಟ್ಟು ಲಾಕ್ ಮಾಡ್ತಾ ಇದ್ದೀನಿ. ಈ ಫೋರ್ ಚೈನ್ ಹಾಕಿ ಲಾಕ್ ಮಾಡಿರೋದು ಏನಕ್ಕಂದರೆ ಕುಚ್ಚು ಬರುತ್ತೆ ಆ ಜಾಗದಲ್ಲಿ, ಸೊ ಅದರಿಂದಾಗಿ. ಇವಾಗ ಸೂಜಿಗೆ ದಾರವನ್ನು ಸುತ್ಕೊಂಡ್ಬಿಟ್ಟು ಫೋರ್ ಚೈನ್ದು ಒಂದು ಇದನ್ನು ಬಿಟ್ಬಿಡಬೇಕು. ಇದನ್ನು ಬಿಟ್ಬಿಟ್ಟು ನೆಕ್ಸ್ಟ್ ಇದರಲ್ಲಿ ಹಾಕ್ಕೋಬೇಕು. ನೋಡಿ ನಾನು ಒಂದನ್ನು ಬಿಟ್ಬಿಟ್ಟು ನೆಕ್ಸ್ಟ್ ಮೂರನೇದು ಏನಿರುತ್ತೆ ಮೂರನೇ ಫೋರ್ ಚೈನು ಅಲ್ಲೇ ಅಲ್ಲಿಂದ ನಾನು ದಾರಾನ ಹೇಳ್ಕೊತಾ ಇದ್ದೀನಿ.
ನೋಡಿ, ಈ ರೀತಿಯಾಗಿ ದಾರಾನ ತಗೊಂಡೋಗಿ ಮೂರನೇ ಮನೆಯಲ್ಲಿ ದಾರಾನ ಎಳ್ಕೊಬಂದು ಲಾಕ್ ಮಾಡಬೇಕಾಗುತ್ತದೆ. One lock, two lock. ಈ ರೀತಿಯಾಗಿ ನಾನು ಹದಿನೈದು ಸತಿ ಹಾಕ್ಕೊತಾ ಇದ್ದೀನಿ. ಹದಿನೈದು ಕಂಬಗಳನ್ನು ಹಾಕೋಬೇಕಾಗುತ್ತದೆ. ಒಂದು ಆರ್ಚ್ಗೆ ನಾವು ಹದಿನೈದು ಆರ್ಚ್ಗಳನ್ನು ಹಾಕ್ಕೊಂಡ್ರೆ ಅದು ನೀಟಾಗಿ ನಿಮಗೆ ಶೇಪಾಗಿ ಕುತ್ಕೊಳ್ಳುತ್ತೆ. ನೋಡ್ತಾ ನೋಡ್ತಾ ಇರ್ಬೋದು ಇಲ್ಲಿ ನೀವು. ದಾರಾನ ತಗೊಂಡೋಗಿ ಮೇಲ್ಗಡೆಗೆ ದಾರಾನ ಎಳ್ಕೊಬಂದು ಒನ್ ಲಾಕ್ ಟೂ ಲಾಕ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಇದೇ ರೀತಿಯಾಗಿ ಹದಿನೈದು ಸತಿ ನೀವು ಕಂಟಿನ್ಯೂ ಮಾಡಬೇಕಾಗುತ್ತದೆ. ನಾನು ಇವಾಗ ಹದಿನೈದು ಸತಿ ಆಯಿತಾ ಅಂತ ಅಂದ್ಬಿಟ್ಟು ಕೌಂಟ್ ಮಾಡ್ತೀನಿ. ನೋಡಿ, ಇವಾಗ ಹದಿನೈದು ಸತಿ ಆಯಿತಾ ಅಂತ ಅಂದ್ಬಿಟ್ಟು ಕೌಂಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಮೇಲ್ಗಡೆ ನಿಮಗೆ ಚೈನ್ ರೀತಿ ಕಾಣಿಸ್ತಾ ಐತಲ್ಲ, ಅದನ್ನು ಕೌಂಟ್ ಮಾಡ್ಕೋಬೇಕು ನಾವು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು ಆಗಿದೆ. ಹದಿಮೂರು ಹದಿನಾಲ್ಕು ಆಗಿದೆ. ಇನ್ನೊಂದು ಹಾಕೋಬೇಕು. ಸೊ ಅದರಿಂದಾಗಿ ಇನ್ನೊಂದು ಕೂಡ ಹಾಕ್ಕೊತಾ ಇದ್ದೀನಿ. ನೋಡಿ, ಇನ್ನೊಂದು ಕೂಡ ಹಾಕಿದೆ. ಇವಾಗ ಹದಿನೈದು ಇದೆ. ನೀವು ಕೌಂಟ್ ಮಾಡ್ಕೋಬೋದು ಬೇಕಾದರೆ. ಯಾವ ರೀತಿ ಕೌಂಟ್ ಮಾಡುವುದು ಅಂತಂದ್ಬಿಟ್ಟು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ನಾವು ಫಸ್ಟ್ ಇಲ್ಲಿ ಲಾಕ್ ಮಾಡಬಾರ್ದು, ಇಲ್ಲಿಗೆ ಲಾಕ್ ಮಾಡಬೇಕಾಗುತ್ತದೆ. ಸ್ಟಾರ್ಟಿಂಗಲ್ಲಿ ನಾವು ಒಂದು ಮನೇನ ಬಿಟ್ಟು ದಾರ ಹೇಳ್ಕೊಂಡ್ವಿ, ಅದೇ ರೀತಿಯಾಗಿ ಲಾಕ್ ಮಾಡಬೇಕಾದ್ರೂ ಅಷ್ಟೇ ಪಕ್ಕದಲ್ಲೇ ಲಾಕ್ ಮಾಡಬಾರ್ದು. ನೆಕ್ಸ್ಟ್ ಮನೆಗೆ ಲಾಕ್ ಮಾಡಿಬಿಟ್ಟು ಇವಾಗ ಅಲ್ಲಿಂದ ಫೋರ್ ಚೈನು ಹಾಕ್ಕೊಬೇಕು. ನಾಲ್ಕು ಸತಿ ಚೈನ್ಗಳನ್ನು ಹಾಕ್ಕೊಂಡು ಲಾಕ್ ಮಾಡಿಬಿಟ್ಟು ನೋಡಿ, ಇಲ್ಲಿ ಕೂಡ ಅಷ್ಟೇ ಒಂದು ಮನೇನ ಬಿಟ್ಬಿಟ್ಟು ಇನ್ನೊಂದು ಮನೆಯಲ್ಲಿ ನಾನು ಆರ್ಚನ್ನು ಹಾಕ್ಕೊತಾ ಇದ್ದೀನಿ. ದಾರನ ತಗೊಂಡೋಗಿ ತಿರ್ಗಾ ದಾರನ ಆಚೆಗಡೆಗೆ ಎಳ್ಕೊಬಂದು ಒನ್ ಲಾಕ್ ಟೂ ಲಾಕ್ ಮಾಡೋದು ಅಷ್ಟೇ. ಇದು ಫಸ್ಟ್ ಅದರಲ್ಲಿ ಹದಿನೈದು ಸತಿ ಹಾಕಿದ್ವಿ, ಇದರಲ್ಲಿ ಒಂದು ಟ್ವೆಂಟಿ ಟೈಮ್ಸ್ ಹಾಕೋಣ, ಯಾವ ರೀತಿ ಬರುತ್ತೆ ಡಿಫ್ರೆನ್ಸ್ ಅಂತ ಅಂದ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ನೋಡಿ, ದಾರ ತಗೊಂಡೋಗಿ ಎಳ್ಕೊಬಂದು one lock two lock one lock two lock ಮಾಡ್ತಾ ಬನ್ನಿ. ಫಸ್ಟ್ ಒನ್ನಲ್ಲಿ ಹದಿನೈದು ಸತಿ ಹಾಕಿದ್ವಿ, ಇದರಲ್ಲಿ ಒಂದು ಇಪ್ಪತ್ತು ಸತಿ ಹಾಕ್ಕೊಳ್ಳೋಣ. ಯಾವ ರೀತಿ ಬರುತ್ತೆ ಅಂತಂದ್ಬಿಟ್ಟು ನಿಮ್ಗೆ ಡಿಫ್ರೆನ್ಸ್ ತೋರಿಸ್ತೀನಿ ನಾನು. ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ please subscribe to my channel. ನೋಡ್ತಾ ಇದ್ದೀರಲ್ಲ, ದಾರಾನ ತಗೊಂಡೋಗಿ ದಾರಾನ ಮೇಲ್ಗಡೆಗೆ ಎಳ್ಕೊ ಬರ್ತಾ ಇದ್ದೀನಿ. ಎಳ್ಕೊ ಬಂದುಬಿಟ್ಟು ಒನ್ ಲಾಕ್ ಟೂ ಲಾಕ್ ಮಾಡ್ತಾ ಇದ್ದೀನಿ. ನೋಡಿ, ಆಲ್ಮೋಸ್ಟ್ ಇವಾಗ ನಾನು ಹಾಕಿದ್ದಾಯಿತು. ಇವಾಗ ಲಾಕ್ ಮಾಡ್ತಾಯಿದ್ದು. ಲಾಕ್ ಮಾಡಬೇಕಾದ್ರೂ ಅಷ್ಟೇ, ಇಲ್ಲಿ ಲಾಕ್ ಮಾಡಬಾರ್ದು, ಇಲ್ಲಿ ಲಾಕ್ ಮಾಡಬಾರ್ದು, ಇಲ್ಲಿಗೆ ಲಾಕ್ ಮಾಡ್ಕೋಬೇಕಾಗುತ್ತದೆ. ಲಾಕ್ ಮಾಡಿದ್ದಾಯಿತು. ಇವಾಗ ಫೋರ್ ಚೈನನ್ನು ಹಾಕ್ಕೊಳ್ಳೋಣ.
ನೋಡಿ, ಫೋರ್ ಚೈನನ್ನು ಹಾಕ್ಕೊತಾ ಇದ್ದೀನಿ. ಫೋರ್ ಚೈನ್ ಹಾಕೊಂಡ್ಬಿಟ್ಟು ಲಾಸ್ಟಲ್ಲಿ ನಾವು ಎಲ್ಲಿ ಲಾಕ್ ಮಾಡಿದ್ವಿ ಅಲ್ಲೇ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿಬಿಟ್ಟು ದಾರ ಸ್ವಲ್ಪನೇ ಇತ್ತು, ಸೊ ಅದರಿಂದಾಗಿ ಕಟ್ ಮಾಡಿಲ್ಲ ನಾನು, ಹಂಗೇನೆ ತೆಗೆದ್ಬಿಟ್ಟು ಇವಾಗ ಈ ಆರು ದಾರನ, ಈ ಆರು ಲೇಯರ್ ದಾರ ಮತ್ತು ಇನ್ನೊಂದು ಆರು ಲೇಯರ್ ದಾರನ ಎರಡೂ ಸೇರಿಸಿ ನಾನು ಈ ರೀತಿಯಾಗಿ ಗಂಟನ್ನು ಹಾಕ್ಕೊತಾ ಇದ್ದೀನಿ, ಬಿಟ್ಕೊಳ್ದೇ ಇರಲಿ ಅಂತ ಅಂದ್ಬಿಟ್ಟು. ನೋಡಿ, ಹಾಕ್ಕೊಂಡಿದ್ದಾಯಿತು. ಒಂದು ಇಂಚಿನಷ್ಟು ಗ್ಯಾಪನ್ನು ಬಿಟ್ಬಿಟ್ಟು ಕಟ್ ಮಾಡಿದೆ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ನೋಡ್ತಾ ಇದ್ದೀರಲ್ಲ. ಇಲ್ಲಿ ಬಂದುಬಿಟ್ಟು ಕುಚ್ಚು ಕಟ್ಕೊಳ್ಳೋದಕ್ಕೆ, ಇಲ್ಲಿನೂ ಅಷ್ಟೇ ಕುಚ್ಚು ಕಟ್ಕೊಳ್ಳೋದಕ್ಕೆ ಗ್ಯಾಪು, ಇಲ್ಲಿನೂ ಅಷ್ಟೇ ಕುಚ್ಚು ಕಟ್ಕೊಳ್ಳೋದಕ್ಕೆ ಗ್ಯಾಪು. ಹದಿನೈದು ಸತಿ ಹಾಕಿರೋದು ಚಿಕ್ಕದಾಗಿ ಬಂದಿದೆ, ಇಪ್ಪತ್ತು ಸತಿ ಹಾಕಿರೋ ಆರ್ಚು ದೊಡ್ಡದಾಗಿ ಬಂದಿದೆ. ಇಷ್ಟೇ ಎರಡಕ್ಕೂ ಡಿಫ್ರೆನ್ಸ್. ಪ್ಲೀಸ್.